ಇವತ್ತು ಒಂದು ಆರೋಗ್ಯಕರವಾದ ಚಟ್ನಿಯನ್ನು ಹೇಳ್ಕೊಡ್ತೀನಿ. ತುಂಬಾ ಆರೋಗ್ಯಕರವಾದ ಒಂದು ಚಟ್ನಿ. ಈ ರೀತಿ ನೀವು ಮಾಡಿಟ್ಬಿಟ್ರೆ ಮನೆಯಲ್ಲಿ ಎಲ್ಲರೂ ತಿಂತಾರೆ. ಇದು ಯಾವುದು ಚಟ್ನಿ ಅಂತಲೂ ಕೂಡ ಗೊತ್ತಾಗಲ್ಲ, ತಿಂದಿರೋ ಕೂಡ ತಿಂತಾರೆ. ಅಷ್ಟೊಂದು ಆರೋಗ್ಯಕರವಾದ ಒಂದು ಚಟ್ನಿ ಪುಡಿ ಅಂತ ಹೇಳ್ಬೋದು ಸ್ನೇಹಿತರೆ. Hello friends, welcome back to my channel Renu's recipeಗೆ ತಮ್ಮೆಲ್ರಿಗೂ ಸ್ವಾಗತ. ಇವತ್ತು ಒಂದು ಆರೋಗ್ಯಕರವಾದ ಚಟ್ನಿ, ಇದು ಅಗಸೆ. ಅಗಸೆ ಇದು ಕ್ಯಾನ್ಸರ್ ಅಪಾಯವನ್ನು ಕಡಿಮೆ ಮಾಡುತ್ತದೆ ಅಂತ ಕೂಡ ಹೇಳಲಾಗಿದೆ. ಹಾಗೆ ಇದು ನೋಡಿ ಎಷ್ಟು ಚೆನ್ನಾಗಿದೆ, ರಕ್ತದ ಒತ್ತಡವನ್ನು ಕಡಿಮೆ ಮಾಡುತ್ತದೆ, ಅಂದರೆ ನಮ್ಮ ಹೃದಯವನ್ನು ಆರೋಗ್ಯವಾಗಿ ಇಡುತ್ತದೆ. ಮಧುಮೇಹಗಳಿಗೆ ಇದಂತೂ ತುಂಬಾ ಆರೋಗ್ಯಕರವಾದ ಒಂದು ರೆಸಿಪಿ ಮತ್ತು ಇದು ಜೀರ್ಣಶಕ್ತಿಯನ್ನು ಹೆಚ್ಚಿಸುತ್ತದೆ, ನಮ್ಮ ಚರ್ಮದ ಕಾಂತಿಯನ್ನು ಕೂಡ ಇದು ಹೆಚ್ಚು ಮಾಡುತ್ತದೆ. ಹಾಗೆ ಕೂದಲ ಬೆಳವಣಿಗೆಗೆ ಇದು ಒಂದು ರಾಮಬಾಣ ಅಂತ ಹೇಳ್ಬೋದು. ಚರ್ಮವನ್ನು ಸುಕ್ಕುಗಟ್ಟುವುದನ್ನು ಕೂಡ ಇದು ತಡೆಗಟ್ಟುತ್ತದೆ. ಹಾಗೆ ಇದು ಹಲವಾರು ರೋಗಗಳಿಗೆ ಇದು ಒಂಥರ ರಾಮಬಾಣ ಇದ್ದಂಗೆ. ಇದು ನಾನು 1 ಕಪ್ಪಷ್ಟು ತಗೊಂಡು ಹಂಚಲ್ಲಿ ನಾನು ಹುರ್ಕೊಳ್ತಾ ಇದ್ದೀನಿ. ಎಣ್ಣೆ ಏನು ಹಾಕಬಾರ್ದು, ಹುರ್ಕೋಬೇಕಾಗತ್ತೆ. ನೋಡಿ, ಒಂಥರ ಚಟ್ಪಟ ಅಂತ ಸೌಂಡ್ ಬರುತ್ತೆ. ಈ ರೀತಿಯಾಗಿ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಂಡು ಈಗ ಇದನ್ನು ನಾನು ಹಂಚಲ್ಲಿ, ಅಂದರೆ ಬಿಸಿ ಇದೆ ಹಂಚು, ಹಾಗಾಗಿ ಒಂದು ಪ್ಲೇಟಲ್ಲಿ ತೆಗೆದಿಡ್ತಾ ಇದ್ದೀನಿ. ತುಂಬ ಆರೋಗ್ಯವಾದ ಒಂದು ರೆಸಿಪಿ. ಇದನ್ನು ಮನೆಯಲ್ಲಿ ಈ ರೀತಿ ಮಾಡಿ ಸ್ಟೋರ್ ಮಾಡಿ ಇಟ್ಬಿಟ್ರೆ ಡೈಲಿ ಒಂದೊಂದು ಸ್ಪೂನು ನೀವು ಊಟದಲ್ಲಿ ಉಪಯೋಗಿಸ್ತಾ ಬನ್ನಿ, ನಿಮ್ಮ ಆರೋಗ್ಯ ನಿಮಗೆ ಗೊತ್ತಾಗುತ್ತೆ. ನಿಯಮಿತವಾಗಿ ಒಂದು 6 ತಿಂಗಳು ನೀವು ತಿಂತಾ ಬನ್ನಿ, ನಿಮಗೆ ಗೊತ್ತಾಗುತ್ತೆ ನಿಮ್ಮ ಆರೋಗ್ಯದಲ್ಲಿ ಎಷ್ಟೊಂದು ಚೇಂಜಸ್ ಆಗಿದೆ, ಎಷ್ಟೊಂದು ಸುಧಾರಣೆ ಆಗಿದೆ ಅಂತ. ಸೊ ಈಗ ನಾನು ಇಲ್ಲಿ ಅರ್ಧ ಕಪ್ಪಷ್ಟು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಹಾಗೆ 1 ಸ್ಪೂನಷ್ಟು ಜೀರಿಗೆ, ಹಾಗೆ 3 ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಖಾರ ಕಮ್ಮಿ ಇದೆ ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಹಿಂಗೆ ಹಾಕ್ಕೊಂಡ್ಬಿಟ್ಟು ಇದನ್ನು ಪೌಡ್ರ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿದೆ, ತುಂಬ ರುಚಿಯಾಗಿರುತ್ತೆ, ಗೊತ್ತೇ ಆಗಲ್ಲ, ಮಕ್ಕಳು ಕೂಡ ತಿನ್ಬೋದು. ಇದು ಸ್ಥೂಲಕಾಯವನ್ನು ಕೂಡ ಕಡಿಮೆ ಮಾಡುತ್ತದೆ ಮತ್ತು ಹೆಚ್ಚು ಕೊಲೆಸ್ಟ್ರಾಲ್ ಇರುತ್ತಲ್ಲ ಅದನ್ನು ಕೂಡ ಇದು ಕಡಿಮೆ ಮಾಡುತ್ತದೆ. ಇದ್ರ 1, 2 ಅಥವಾ ಹಲವಾರು ರೋಗಗಳಿಗೆ ಇದು ಒಂಥರ ರಾಮಬಾಣ. 1, 2 ಅಂತ ಹೇಳೋಕ್ಕೆ ಆಗಲ್ಲ. ಇದನ್ನು ನೀವು ನಿಯಮಿತವಾಗಿ ಡೈಲಿ ಒಂದೊಂದು ಸ್ಪೂನ್ ನೀವು ಊಟದಲ್ಲಿ ತಿಂತಾ ಬನ್ನಿ. ಈ ರೀತಿ ಮಾಡಿಕೊಂಡು ತುಂಬಾ ಆರೋಗ್ಯದಲ್ಲಿ ಚೇತರಿಕೆಯನ್ನು ಕಾಣ್ಬೋದು. ಮಧುಮೇಹಗಳಿಗೆ ಅಂತೂ ಇದು ಒಂಥರ ರಾಮಬಾಣ ಇದ್ದ ಹಾಗೆ. ಹಾಗಾಗಿ ಹಾಗೇ ಹುರಿದು ಕೊಟ್ಟರೆ ತಿನ್ನಲ್ಲ ಹೆಚ್ಚಾಗಿ. ಈ ರೀತಿ ಚಟ್ನಿ ಪುಡಿ ಮಾಡಿಬಿಟ್ಟು ಇಟ್ಬಿಟ್ರೆ ಮನೆಯಲ್ಲಿ ಇರೋರೆಲ್ಲ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರು ಎಲ್ಲರೂ ತಿಂತಾರೆ, ಎಲ್ಲರ ಆರೋಗ್ಯವಾಗಿರ್ತಾರೆ ಅಂತ 100% ಹೇಳ್ಬೋದು. ಅಂದರೆ ಇದು ಅಷ್ಟೊಂದು ಗ್ಯಾರಂಟಿ ಕೊಡ್ಬೋದು. ಇದ್ರದ್ದು ಬೆನಿಫಿಟ್ ಎಷ್ಟಿದೆ ಅಂದರೆ ಹೇಳೋಕ್ಕಾಗಲ್ಲ. ಹೌದು ಫ್ರೆಂಡ್ಸ್, ಹಾಗಾಗಿ ಇದನ್ನು ಮಿಸ್ ಮಾಡದೆ ಈ ಅಗಸೆ ಚಟ್ನಿ ಪುಡಿ ಈ ರೀತಿ ಮಾಡಿ ಚಿಕ್ಕೋರಿಂದ ಹಿಡಿದು ದೊಡ್ಡೋರು ಎಲ್ಲರೂ ತಿನ್ನಿ, ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಅಂತ ಹೇಳ್ತಾ, ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಹಾಗೆ ನನ್ನ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಈ ರೆಸಿಪಿನ ಮಿಸ್ ಮಾಡದೆ ನೀವು ಟ್ರೈ ಮಾಡಿ ಇದನ್ನು ತಿಂತಾ ಬನ್ನಿ. ನಿಮ್ಮ ಆರೋಗ್ಯವನ್ನು ಮತ್ತು ನಿಮ್ಮ ಮನೆಯಲ್ಲಿ ಎಲ್ಲರ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ thank you for watching.